ಈ ಸಂಘ ಪರಿವಾರಕ್ಕೂ ಮತ್ತೆ ಫ್ಯಾಕ್ಟ್ಗೂ ಆಗ್ಬರೋದಿಲ್ಲ. ಅವ್ರಿಗೆ ಸತ್ಯ ಅಂತಂದ್ರೆ ಅಷ್ಟಕ್ಕಷ್ಟೇ. ಅವ್ರಿಗೇನಿದ್ರು ಅವರ ನಿಲುವಿಗೆ ಪೂರಕ ಆಗುವಂತ ಕಟ್ಟು ಕತೆಗಳಂದ್ರೆ ಅವ್ರಿಗಿಷ್ಟ. ಆದ್ರೆ ಅದೇ ಸಂಘ ಪರಿವಾರದ ಒಂದು ಕಾಲದ ಅಚ್ಚುಮೆಚ್ಚಿನ ಲೇಖಕ, ಬಿಜೆಪಿ ಸರ್ಕಾರದಲ್ಲಿ ಸಚಿವರು ಆಗಿದ್ದಂಥ ಅರುಣ್ ಶೌರಿ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಸಾವರ್ಕರ್ ಕುರಿತ ತಮ್ಮ ಹೊಸ ಪುಸ್ತಕ the new icon Savarkar and the facts ಕುರಿತು ಅರುಣ್ ಶೌರಿ ಅವರು ಕರಣ್ ಥಾಪರ್ ಅವರಿಗೆ ನೀಡಿರುವಂತಹ ಒಂದು ಸಂದರ್ಶನದಲ್ಲಿ ಚರ್ಚೆ ಮಾಡಿದ್ದಾರೆ. ಅರುಣ್ ಶೌರಿ ಅವರ ಈ ಪುಸ್ತಕ ಸಾವರ್ಕರ್ ಗೋಮಾಂಸ ಸೇವನೆಯ ಕಟ್ಟಾ ವಿರೋಧಿ ಅನ್ನುವಂಥ ಸಾಮಾನ್ಯ ಗ್ರಹಿಕೆಯನ್ನ ಪ್ರಶ್ನೆ ಮಾಡುತ್ತೆ. ಈ ವಿಷಯವಾಗಿ ಸಾವರ್ಕರ್ ಅಭಿಪ್ರಾಯಗಳ ಬಗ್ಗೆ ಶೌರಿ ನಿಖರವಾಗಿ ಏನನ್ನ ಬಹಿರಂಗಪಡಿಸಿದ್ದಾರೆ? ಶೌರಿ ಅವರ ಸಂದರ್ಶನದಲ್ಲಿನ ಅತ್ಯಂತ ವಿವಾದಾತ್ಮಕ ಹೇಳಿಕೆಗಳಲ್ಲಿ ಒಂದು ಸಾವರ್ಕರ್ ಗಾಂಧಿ ಮತ್ತೆ ಬೋಸ್ ಅವರೊಂದಿಗಿನ ತಮ್ಮ ಸಂಬಂಧದ ಬಗ್ಗೆ ಸುಳ್ಳು ಹೇಳಿದ್ದಾರೆ ಅನ್ನೋದು. ಈ ಸುಳ್ಳುಗಳ ವಿವರಗಳೇನು ಮತ್ತು ಶೌರಿ ಅವುಗಳನ್ನ ಯಾಕೆ ಕಟ್ಟುಕಥೆ ಅಂತ ಭಾವಿಸ್ತಾರೆ? ಬ್ರಿಟಿಷ್ ವಾಯ್ಸ್ ರಾಯ್ ಅವರನ್ನ ಸಾವರ್ಕರ್ ಸಹಾಯಕ್ಕಾಗಿ ಬೇಡ್ಕೊಂಡಿದ್ರು ಅನ್ನುವಂಥದ್ದು ಶೌರಿ ಅವರು ಹೇಳ್ತಾರೆ. ಇದು ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಗೆ ಸಂಬಂಧಪಟ್ಟ ಹಾಗೆ ಸಾವರ್ಕರ್ ನಿಲುವಿನ ಬಗ್ಗೆ ಏನನ್ನ ಬಹಿರಂಗಪಡಿಸುತ್ತೆ? ಸಂದರ್ಶನದಲ್ಲಿ ಶೌರಿ ಅವರು ಸಾವರ್ಕರ್ ಪ್ರಜಾಪ್ರಭುತ್ವ ಭಾರತವನ್ನ ಬಯಸಿರ್ಲಿಲ್ಲ ಅಂತ ಕೂಡ ಉಲ್ಲೇಖ ಮಾಡಿದ್ದಾರೆ. ಶೌರಿ ಅವರು ಕಂಡುಕೊಂಡಂತಹ ಪ್ರಕಾರ ಭಾರತದ ಆಳ್ವಿಕೆಗೆ ಸಾವರ್ಕರ್ ದೃಷ್ಟಿಕೋನ ಏನಾಗಿತ್ತು? ಸರ್ವಾಧಿಕಾರಿ ಹಿಟ್ಲರ್ ಬಗ್ಗೆ ಸಾವರ್ಕರ್ ಮೆಚ್ಚುಗೆ ಶೌರಿ ಅವರ ಪುಸ್ತಕ ಬಯಲು ಮಾಡಿರುವಂತಹ ಮತ್ತೊಂದು ಆಘಾತಕಾರಿ ಸಂಗತಿ. ಸಾವರ್ಕರ್ ಹಿಟ್ಲರ್ಗೆ ಹೇಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ರು ಮತ್ತು ಇದು ಅವರ ರಾಜಕೀಯ ಸಿದ್ಧಾಂತದ ಮೇಲೆ ಯಾವ ರೀತಿಯ ಒಂದು ಪರಿಣಾಮಗಳನ್ನ ಬೀರಿತ್ತು? ಸಾವಿರದ ಒಂಬೈನೂರ ಹತ್ತರಲ್ಲಿ ಸಾವರ್ಕರ್ ಸುತ್ತ ಇದ್ದಂಥ ವೀರೋಚಿತ ಪಲಾಯನದ ನಿರೂಪಣೆಯನ್ನು ಕೂಡ ಶೌರಿ ಅವರು ತಳ್ಳಿ ಹಾಕ್ತಾರೆ. ಈ ಪಲಾಯನದ ಹಿಂದಿನ ನಿಜವಾದಂತಹ ಕಥೆ ಏನು ಮತ್ತು ಈ ಕಟ್ಟು ಕಥೆ ಇಷ್ಟು ದಿನ ಯಾಕೆ ಉಳಿದುಕೊಂಡು ಬಂತು? ಶೌರಿ ಪ್ರಸ್ತುತಪಡಿಸಿದಂಥ ಈ ಎಲ್ಲ ಹೊಸ ಮಾಹಿತಿಗಳನ್ನ ಗಮನಿಸಿದ್ರೆ ಇವು ಭಾರತದಲ್ಲಿ ಸಾವರ್ಕರ್ ಕುರಿತ ಸಾರ್ವಜನಿಕ ಗ್ರಹಿಕೆಯನ್ನ ಬದಲಾಯಿಸಲಿವೆಯಾ? ಸಾವರ್ಕರ್ ಬಗ್ಗೆ ವೀರ, ಧೀರ, ಅಪ್ರತಿಮ ಸ್ವತಂತ್ರ ಹೋರಾಟಗಾರ ಅಂತೆಲ್ಲ ಸಂಘ ಪರಿವಾರದವರು ಬಣ್ಣಿಸ್ತಾನೆ ಬಂದಿದ್ದಾರೆ. ಆದ್ರೆ ಅದೇ ಸಾವರ್ಕರ್ ಬಗ್ಗೆ ಅದೇ ಸಂಘ ಪರಿವಾರದ ಅಚ್ಚುಮೆಚ್ಚಿನ ಲೇಖಕ ಅರುಣ್ ಶೌರಿ ಈಗ ಬರೆದಿರುವಂತಹ ಪುಸ್ತಕದಲ್ಲಿ ಏನೇನು ಆಘಾತಕಾರಿ ಸತ್ಯಗಳಿವೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮಡಿಲ ಮಾಧ್ಯಮಗಳು ಇಂಥ ಮಹತ್ವದ ವಿಷಯಗಳ ಬಗ್ಗೆ ಬಾಯಿ ಬಿಚ್ಚೋದಿಲ್ಲ. ಆದ್ರೆ VarthaBharati ನಿರಂತರ ಇಂಥ ಯಾರೂ ಕೇಳದಂಥ ಪ್ರಶ್ನೆಗಳನ್ನ ಕೇಳುತ್ತೆ, ಯಾರೂ ಹೇಳದಂಥ ಸತ್ಯಗಳನ್ನ ನಿಮಗೆ ಹೇಳುತ್ತೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಸಾವರ್ಕರ್ ಬಗ್ಗೆ ನೀವು ಯಾವ ಪುಸ್ತಕ ಅಥವಾ ಲೇಖನವನ್ನ ಓದಿದ್ದೀರಿ, ವಿಡಿಯೋವನ್ನ ನೋಡಿದಿರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸಾವರ್ಕರ್ ಕುರಿತು ತಮ್ಮ ಹೊಸ ಪುಸ್ತಕ the new icon Savarkar and the facts ಕುರಿತ ಅರುಣ್ ಶೌರಿ ಅವರು ಕರಣ್ ಥಾಪರ್ ಅವರಿಗೆ ಒಂದು ನೀಡಿರುವಂತಹ ಒಂದು ಸಂದರ್ಶನದಲ್ಲಿ ಚರ್ಚೆ ಮಾಡಿದ್ದಾರೆ. ದಿ ವೈರ್ಗಾಗಿ ನೀಡಿರುವಂತಹ ಈ ಸಂದರ್ಶನದಲ್ಲಿ ಶೌರಿ ಅವರು ಸಾವರ್ಕರ್ ಕುರಿತಂತೆ ಈವರೆಗೆ ಸಂಘ ಪರಿವಾರದ ಮಂದಿ ಹೇಳ್ಕೊಂಡು ಬಂದಿರುವಂತಹ ಕಟ್ಟು ಕಥೆಗಳನ್ನೆಲ್ಲ ಈಗ ಮುರಿಯುವಂತಹ ಹೊಸದೇ ಅಂಶಗಳನ್ನ ಬಹಿರಂಗಪಡಿಸಿದ್ದಾರೆ. ಮತ್ತೆ ಇಲ್ಲಿ ಮುಖ್ಯವಾಗಿ ಸಾವರ್ಕರ್ ಗೋಪೂಜಕರಾಗಿರ್ಲಿಲ್ಲ ಮತ್ತು ಗೋಮಾಂಸ ಸೇವನೆಯನ್ನ ವಿರೋಧ ಮಾಡಿರ್ಲಿಲ್ಲ.
ಬ್ರಿಟಿಷ್ ವೈಸ್ರಾಯ್ ಬಳಿ ತನಗೆ ಸಹಾಯ ಮಾಡುವಂತೆ ಬೇಡ್ಕೊಂಡಿದ್ರು. ಗಾಂಧಿ ಮತ್ತೆ ಬೋಸ್ ಬಗ್ಗೆ ಅವರು ಬರೀ ಸುಳ್ಳುಗಳನ್ನೇ ಹೇಳಿದ್ರು. ಅವರಿಗೆ ಭಾರತ ಪ್ರಜಾಪ್ರಭುತ್ವ ಆಗೋದೇ ಬೇಕಾಗಿರ್ಲಿಲ್ಲ. ಸಾವರ್ಕರ್ ಬ್ರಿಟಿಷರಲ್ಲಿ ಕ್ಷಮೆ ಯಾಚಿಸಿದಂಥ ವ್ಯಕ್ತಿ ಮತ್ತೆ ಅಡಾಲ್ಫ್ ಹಿಟ್ಲರ್ನ ಅಭಿಮಾನಿ. ಕಾಂಗ್ರೆಸ್ ಸಂಪೂರ್ಣ ಸ್ವಾತಂತ್ರ್ಯವನ್ನ ಒತ್ತಾಯಿಸ್ತಾ ಇದ್ದಂಥ ಸಮಯದಲ್ಲಿ ಸಾವರ್ಕರ್ಗೆ ಮಾತ್ರ ದೇಶ ಬ್ರಿಟಿಷರ ಹಿಡಿತದಲ್ಲೇ ಇರೋದ್ರ ಬಗ್ಗೆ ತಕರಾರೇನು ಇರಲಿಲ್ಲ. ಅವರು ಬ್ರಿಟಿಷರ ಸೆರೆಯಿಂದ ತಪ್ಪಿಸಿಕೊಂಡಿದ್ರು ಅನ್ನೋದು ಹೌದಾದ್ರೂ ಎಲ್ಲರೂ ಹೇಳೋ ಪ್ರಕಾರ ಅದು ವೀರೋಚಿತವಾಗಿ ಇರಲಿಲ್ಲ. ಇಂಥ ಹಲವಾರು ಮಹತ್ವದ ವಿಚಾರಗಳನ್ನ ಈ ಸಂದರ್ಶನದಲ್ಲಿ ಸಂಘ ಪರಿವಾರದ ಒಂದು ಕಾಲದ ಅಚ್ಚುಮೆಚ್ಚಿನ ಲೇಖಕ ಶೌರಿ ಅವರು ಬಯಲು ಮಾಡ್ತಾ ಹೋಗ್ತಾರೆ. ಶೌರಿ ಅವರು ಬಯಲು ಮಾಡಿರುವಂತಹ ಸಂಗತಿಗಳು ಸಾವರ್ಕರ್ ಅನುಯಾಯಿಗಳನ್ನ ಆಘಾತಗೊಳಿಸುವಂತಿವೆ ಮತ್ತು ಕೆರಳಿಸಲೂಬಹುದು. ಆದ್ರೆ ಸಾವರ್ಕರ್ ಟೀಕಾಕಾರರನ್ನ ಬಹುಶಃ ಈ ಹೊಸ ವಿವರಗಳು ಅಚ್ಚರಿಗೊಳಿಸಬಲ್ಲವು. ಅರುಣ್ ಶೌರಿ ವಿದ್ವಾಂಸ, ಸಂಪಾದಕ ಮತ್ತೆ ಅಂಕಣಕಾರ. ಇದೆಲ್ಲದಕ್ಕಿಂತಲೂ ಅವರು ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದವರು. ಹಾಗಾಗಿ ಬಿಜೆಪಿಯವರು ಮತ್ತೆ ಸಂಘ ಪರಿವಾರದವರು ನಂಬೋದಕ್ಕೆ ಪೂರ್ತಿ ಭಿನ್ನವಾದಂತಹ ಚಿತ್ರವನ್ನ ಸಾವರ್ಕರ್ ಬಗ್ಗೆ ಶೌರಿ ಅವರು ಕೊಡ್ತಾ ಇರೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಸಾವರ್ಕರ್ ನಿಜವಾಗಿಯೂ ಏನಾಗಿದ್ರು, ಶೌರಿ ಅವರು ಬಯಲು ಮಾಡಿರುವಂತಹ ಒಂದೊಂದೇ ವಿಚಾರವನ್ನ ವಿವರವಾಗಿ ನಾವು ನೋಡೋಣ. ಮೊದಲನೇದಾಗಿ ಗೋಪೂಜೆ, ಗೋಮಾಂಸ ಸೇವನೆಯ ವಿಚಾರ. ಸಾವರ್ಕರ್ ಗೋವು ಕೂಡ ಕುದುರೆ, ನಾಯಿ ಅಥವಾ ಕತ್ತೆ ಹಾಗೆ ಒಂದು ಸಾಮಾನ್ಯ ಪ್ರಾಣಿ ಅಷ್ಟೇ ಅಂತ ಭಾವಿಸಿದ್ರು ಅಂತ ಶೌರಿ ಹೇಳ್ತಾರೆ. ಅದು ಉಪಯುಕ್ತವಾಗಿದೆ ಮತ್ತು ಅದು ಉಪಯುಕ್ತ ಆಗುವವರೆಗೆ ಅದನ್ನ ನೋಡ್ಕೊಳ್ಬೇಕು, ಪೂಜೆ ಮಾಡುವಂಥದ್ದು ಏನಿಲ್ಲ ಅನ್ನೋದು ಸಾವರ್ಕರ್ ಸ್ಪಷ್ಟ ನಿಲುವಾಗಿತ್ತು. ಹಾಗೆ ಗೋಮೂತ್ರ ಕುಡಿಯುವಂಥ ವಿಚಾರವಾಗಿ, ಹಸುವಿನ ಸಗಣಿಯ ವಿಚಾರವಾಗಿ ಮಾತನಾಡುವಾಗ ಅವರು ಒಂದು ನಿರ್ದಿಷ್ಟ ಕಾಯಿಲೆಗೆ ಅದು ಉತ್ತಮ ಚಿಕಿತ್ಸೆನಾ ಅಥವಾ ಅದಕ್ಕೆ ಯಾವುದೇ ಒಂದು ವೈಜ್ಞಾನಿಕ ಆಧಾರ ಇದೆಯಾ ಅನ್ನೋದನ್ನ ಮೊದಲು ತಿಳಿಯಿರಿ ಅಂತ ಹೇಳಿದ್ರು. ಅವರು ಇದ್ರ ಬಗ್ಗೆ ಲೇಖನಗಳ ಒಂದು ಸರಣಿಯನ್ನೇ ಬರೆದಿದ್ರ ಬಗ್ಗೆ ಅವ್ರು ಹೇಳಿದ್ರು. ಒಂದು ಲೇಖನದ ಬಗ್ಗೆ ಅಂತೂ ಗೋ ಪೂಜಕರು ತುಂಬಾ ಅಸಮಾಧಾನಗೊಂಡ್ರು ಮತ್ತೆ ಲೇಖನವನ್ನ ನಿಷೇಧ ಮಾಡಬೇಕು ಅನ್ನೋಂಥ ಒತ್ತಾಯ ಕೂಡ ಬಂದಿತ್ತು. ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡಲಾಗಿದೆ ಅಂತ ಅಂದಾಗ ಧಾರ್ಮಿಕತೆಯ ಪ್ರಶ್ನೆನೇ ಇಲ್ಲ, ನೀವಂಥ ಮೂರ್ಖ ಆಚರಣೆಗಳಿಂದ ನಮ್ಮ ಧರ್ಮದ ಗುಣಮಟ್ಟ ಮತ್ತೆ ಆಳವನ್ನ ನಾಶಪಡಿಸ್ತಿದ್ದೀರಿ ಅಂತ ಸಾವರ್ಕರ್ ಹೇಳಿದ್ರು. ಇದ್ರ ಬಗ್ಗೆ ಒಂದಿಡೀ ವರ್ಷ ಬರೀತಾನೆ ಇದ್ರು. ಅಂಥ ನಂಬಿಕೆಗಳನ್ನ ಸಾವರ್ಕರ್ ಸಂಪೂರ್ಣವಾಗಿ ಗೇಲಿ ಮಾಡಿದ್ರು. ಸಂಸ್ಕೃತಿಯ ಮಾರ್ಗ ಮತ್ತೆ ನಮ್ಮ ಧರ್ಮ ಇಂಥ ಮೂರ್ಖ ನಂಬಿಕೆಗಳಿಂದ ನಾಶವಾಗ್ತಿದೆ ಅಂತ ಹೇಳಿದ್ರು. ಗೋವನ್ನ ಪೂಜೆ ಮಾಡಬೇಡಿ ಅಂತ ಹೇಳಿದ್ರು ಸಾವರ್ಕರ್. ಗೋಮಾಂಸ ಸೇವನೆ ನಿಷೇಧ ಮಾಡಬೇಕು ಅನ್ನೋದ್ರ ವಿರುದ್ಧ ಹೇಳುವಾಗ ಅವರು ಮನಸ್ಮೃತಿಯನ್ನೇ ಉಲ್ಲೇಖ ಮಾಡಿದ್ರು. ಶ್ರದ್ಧಾದ ಸಮಯದಲ್ಲಿ ಅದರಲ್ಲೂ ಬ್ರಾಹ್ಮಣರು ಇಂತಿಂತ ಮಾಂಸವನ್ನ ತಿನ್ನಬೇಕನ್ನೋದನ್ನ ಮನಸ್ಮೃತಿಯೇ ಹೇಳೋದನ್ನ ಅವರು ಉಲ್ಲೇಖ ಮಾಡಿದ್ರು. ಇನ್ನು ಎರಡನೇದಾಗಿ ಸಾವರ್ಕರ್ ಬ್ರಿಟಿಷರ ಸೆರೆಯಿಂದ ವೀರೋಚಿತವಾಗಿ ತಪ್ಪಿಸಿಕೊಂಡಿದ್ರು ಅನ್ನುವಂಥ ಒಂದು ವಿಚಾರ. ಸಾವಿರದ ಒಂಬೈನೂರ ಒಂಬತ್ತರ ಡಿಸೆಂಬರ್ನಲ್ಲಿ ನಾಸಿಕ್ನಲ್ಲಿ ಮ್ಯಾಜಿಸ್ಟ್ರೇಟ್ ಜಾಕ್ಸನ್ ಕೊಲೆ ಆಗತ್ತೆ. ಅದಕ್ಕೆ ಬಳಸಲಾಗಿದ್ದಂತಹ ಪಿಸ್ತೂಲು ಭಾರತಕ್ಕೆ ಕಳ್ಳಸಾಗಣೆ ಮಾಡಲಾಗಿದ್ದಂತಹ ಇಪ್ಪತ್ತು ಪಿಸ್ತೂಲುಗಳಲ್ಲಿ ಒಂದಾಗಿದೆ ಅನ್ನೋದು ಪತ್ತೆ ಆಗತ್ತೆ. ಮತ್ತು ಪೊಲೀಸರು ಅವನ್ನ ಯುರೋಪ್ನಿಂದ ಭಾರತಕ್ಕೆ ಕಳ್ಳ ಸಾಗಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಸಾವರ್ಕರ್ ಅನ್ನೋದನ್ನ ಕಂಡುಕೊಂಡ್ರು. ಅವರನ್ನ ಲಂಡನ್ನಲ್ಲಿ ಅರೆಸ್ಟ್ ಮಾಡಲಾಯಿತು ಮತ್ತೆ ಲಂಡನ್ನಿಂದ ಹಡಗಿನಲ್ಲಿ ಅವರನ್ನ ಹಿಂತಿರುಗಿಸಲಾಯಿತು. ಆದ್ರೆ ಅವರು ಸಮುದ್ರದ ಅಲೆಗಳಿಗೆ ವಿರುದ್ಧವಾಗಿ ಈಜಿ ದಡ ಸೇರಿದ್ರು. ಸ್ವಾತಂತ್ರ್ಯಕ್ಕಾಗಿ ಅವರ ಬದ್ಧತೆ ಅಂಥದ್ದಾಗಿತ್ತು ಅಂತೆಲ್ಲ ವಾಜಪೇಯಿ ಮತ್ತೆ ಮುಂತಾದವ್ರು ಹೊಗಳಿದ್ದಿದೆ.
ಸತ್ಯವಾಗಿನೂ ನಡೆದಿದ್ದೇನು ಅಂತ ಅಂದ್ರೆ, ಒಂದು ಬೆಳಿಗ್ಗೆ ಶೌಚಾಲಯಕ್ಕೆ ಹೋದವರು ಬಂದರಿನ ರಂಧ್ರದಿಂದ ಹೊರಹಾರ್ತಾರೆ. ಅಲ್ಲಿಂದ ದಡಕ್ ಬಂದಾಗ ಫ್ರೆಂಚ್ ಪೊಲೀಸರು ಅವರನ್ನ ಹಿಡಿತಾರೆ. ಬಾಂಬೆಯಿಂದ ಕಳುಹಿಸಲ್ಪಟ್ಟಂತ ಇಬ್ಬರು ಪೊಲೀಸರನ್ನ ಮತ್ತೆ ಸಾವರ್ಕರ್ ಅವರನ್ನ ಪುನಃ ಕರೆದೊಯ್ಯಲಾಗುತ್ತೆ. ಯಾವ ಬಿರುಗಾಳಿನೂ ಇರಲಿಲ್ಲ, ಸಮುದ್ರದ ಅಲೆಗಳು ಇರಲಿಲ್ಲ. ಇದ್ದಿದ್ದಿದ್ರೆ ಅವರನ್ನ ಹಿಡಿಯೋದಿಕ್ ಬಂದಿದ್ದಂಥ ಆ ಪೊಲೀಸರು ಕೂಡ ಹಾಗೇನೆ ಆ ಸಮುದ್ರದ ಜೊತೆಗೆ ಹೋರಾಡಿರ್ಬೇಕಾಗಿತ್ತಲ್ವಾ ಅಂತ ಕೇಳ್ತಾರೆ ಅರುಣ್ ಶೌರಿ. ಕೇವಲ ಹತ್ತರಿಂದ ಹನ್ನೆರಡು ಅಡಿ ಅಂತರದಲ್ಲಿನೇ ಇದ್ದಂಥ ಅವರನ್ನ ಪೊಲೀಸರು ಹೋಗಿ ಹಿಡಿದು ತಂದಿದ್ರು. ಈ ಸಂಗತಿ ವಾಸ್ತವವಾಗಿ ಬಾಂಬೆ ಸರ್ಕಾರನೇ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪ್ರಕಟಿಸಿರುವಂತಹ ದಾಖಲೆಗಳಲ್ಲಿದೆ. ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಸಂಬಂಧಿಸಿದಂಥ ದಾಖಲೆಗಳು ಅವು. ಆದ್ರೆ ನಾವು ಅವುಗಳನ್ನ ಓದೋದಿಲ್ಲ. ಆದ್ರಿಂದ ಕಟ್ಟು ಕತೆಗಳು ಮುಂದುವರಿಯುತ್ತವೆ ಅಂತ ಹೇಳ್ತಾರೆ ಶೌರಿ. ತಪ್ಪಿಸಿಕೊಂಡು ಓಡಿ ಹೋಗೋದಿಕ್ಕೆ ಪ್ರಯತ್ನ ಪಟ್ಟಿದ್ದೇನು ನಿಜ, ಆದ್ರೆ ಅದು ವೀರೋಚಿತವಾಗಿ ಏನು ಇರಲಿಲ್ಲ ಅನ್ನುವಂಥ ಸತ್ಯದ ಬಗ್ಗೆ ಶೌರಿ ಅವರು ಗಮನ ಸೆಳೀತಾರೆ. ಆ ಕಟ್ಟುಕಥೆ the life of barrister Savarkar ಅನ್ನುವಂಥ ಕೃತಿಯ ಮೂಲಕ ವ್ಯಾಪಕವಾಗಿ ಪ್ರಚಾರ ಪಡೆದಿದೆ. ಆದ್ರೆ ಅದು ಸ್ವತಃ ಸಾವರ್ಕರ್ ಅವರೇ ಬೇರೆ ಹೆಸರಿನಲ್ಲಿ ಬರೆದಂಥ ಪುಸ್ತಕ ಅಂತ ಹೇಳ್ತಾರೆ ಅರುಣ್ ಶೌರಿ. ಇನ್ನು ಮೂರನೇದಾಗಿ ಗಾಂಧಿ ಹಾಗೂ ಬೋಸ್ ಬಗ್ಗೆ ಸಾವರ್ಕರ್ ಹೇಳಿದಂಥ ಸುಳ್ಳುಗಳೇನು? ಪುಣೆಯಲ್ಲಿ ನೀಡಿದಂಥ ಮೂರು ಉಪನ್ಯಾಸಗಳಲ್ಲಿ ಅವರು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಸಂಪೂರ್ಣ ನೀಲನಕ್ಷೆಯನ್ನ ನೀಡಿದವರು ತಾನೇ ಅಂತ ಹೇಳ್ಕೊಂಡಿದ್ರು. ಬೋಸ್ಗೆ I N A ಸ್ಥಾಪಿಸೋದಿಕ್ಕೆ ಮತ್ತು ಬ್ರಿಟಿಷರ ವಿರುದ್ಧ ದಂಗೆ ಏಳೋದಿಕ್ಕೆ ಸಲಹೆ ನೀಡಿದಾಗಿ ಅವ್ರು ಹೇಳ್ಕೊಂಡಿದ್ದಾರೆ. ಅಂದ್ರೆ ಸಾವರ್ಕರ್ ತನ್ನ ಬಗ್ಗೆ ಕಥೆಗಳನ್ನ ತಾವೇ ಕಟ್ತಾ ಇದ್ರು. ಅವ್ರು ಖಂಡಿತವಾಗಿಯೂ ಕಟ್ಟು ಕಥೆಗಳನ್ನ ಹುಟ್ಟಾಕ್ತಾ ಇದ್ರು. ಅವ್ರು ಹೇಳುವಂತ ಕಟ್ಟು ಕಥೆಗಳು ಹಿಂದೂ ರಾಷ್ಟ್ರವನ್ನ ತರುವಂತ ಉದ್ದೇಶವನ್ನ ಪೂರೈಸುತ್ತವೆ. ತನ್ನ ಬಗ್ಗೆ ತಾವೇ ಅವರು ನಿಜವಲ್ಲದ ಸಂಗತಿಗಳನ್ನ ಸತ್ಯದ ಹಾಗೇನೆ ಹೇಳ್ತಾ ಇದ್ರು. ಗಾಂಧಿ ಹತ್ಯೆಯ ವಿಚಾರಣೆ ಸಂದರ್ಭದಲ್ಲಿ ಅವರು ಸಾವಿರದ ಒಂಬೈನೂರ ಎಂಟರಲ್ಲಿ ಗಾಂಧಿ ಅವರು ಮತ್ತೆ ತಾನು ಸ್ನೇಹಿತರಾಗಿ ಒಟ್ಟಿಗೆ ವಾಸಿಸ್ತಿದ್ವಿ ಅಂತ ಕೂಡ ಹೇಳಿದ್ದಾರೆ. ಸಾವರ್ಕರ್ ಮಹಾತ್ಮ ಗಾಂಧೀಜಿ ಅವರು ದೊಡ್ಡ ವಿರೋಧಿಯಾಗಿದ್ರು ಮತ್ತೆ ಅವ್ರ ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಆದ್ರೆ ವಿಚಾರಣೆ ಸಂದರ್ಭದಲ್ಲಿ ತಾನು ಗಾಂಧಿಗೆ ಎಷ್ಟು ಹತ್ತಿರವಾಗಿದ್ದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಸುಳ್ಳು ಹೇಳಿಕೆಗಳನ್ನ ಕೊಟ್ಟಿದ್ರು. ಗಾಂಧಿ ಸಾವಿರದ ಒಂಬೈನೂರ ಎಂಟರಲ್ಲಿ ಲಂಡನ್ನ ಇಂಡಿಯಾ ಹೌಸ್ನಲ್ಲಿ ವಾಸ ಮಾಡ್ತಿದ್ರು ಅಂತ ಗಾಂಧೀಜಿ ಮತ್ತೆ ನಾನು ಸ್ನೇಹಿತರಾಗಿ ಒಟ್ಟಿಗೆ ಇದ್ವಿ ಅಂತ ಅವರು ನೀಡಿದಂತ ಹೇಳಿಕೆನೇ ಸುಳ್ಳಾಗಿತ್ತು. ಮೊದಲನೇದಾಗಿ ಗಾಂಧೀಜಿಯವರು ಸಾವಿರದ ಒಂಬೈನೂರ ಎಂಟರಲ್ಲಿ ಲಂಡನ್ನಲ್ಲಿ ಇರಲೇ ಇಲ್ಲ. ಗಾಂಧೀಜಿಯವರು ಎಲ್ಲರನ್ನು ಅವ್ರ ಸ್ನೇಹಿತರು ಅಂತ ಸಂಬೋಧಿಸ್ತಾ ಇದ್ರು. ಆದ್ರೆ ಸಾವರ್ಕರ್ ಗಾಂಧಿಯೊಂದಿಗೆ ಯಾವುದೇ ಸ್ನೇಹವನ್ನ ತೋರಿಸಿದ್ರ? ಗಾಂಧಿಯ ಬಗ್ಗೆ ಕೆಟ್ಟ ಪದಗಳಿಂದಲೇ ಅವಹೇಳನವನ್ನ ಮಾಡ್ತಾ ಇದ್ದವರು ಸಾವರ್ಕರ್. ಇನ್ನು ನಾಲ್ಕನೇದಾಗಿ ಹಿಟ್ಲರ್ನನ್ನ ಮೆಚ್ಕೊಂಡಿದ್ದಂಥ ಸಾವರ್ಕರ್. ಜರ್ಮನಿಯ ಸರ್ವಾಧಿಕಾರಿ ಅಲ್ಲಿ ಯಹೂದಿಗಳ ನರಮೇಧ ನಡೆಸಿದಂಥ ಅಡಾಲ್ಫ್ ಹಿಟ್ಲರ್ನ ಅಭಿಮಾನಿಯಾಗಿದ್ದುದನ್ನು ಶೌರಿ ಅವರು ಬಹಿರಂಗಪಡಿಸಿದ್ದಾರೆ. ಅವ್ರು ಹೇಳೋ ಹಾಗೆ ಹಿಟ್ಲರ್ನ ಜರ್ಮನಿಯಲ್ಲಿ ಯಹೂದಿಗಳಿಗೆ ಏನ್ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಕುರಿತು ಹೆಚ್ಚು ಸುದ್ದಿಗಳು ಹೊರಬರುತ್ತವೆ. ಸಾವರ್ಕರ್ಗೆ ಮೆಚ್ಚುಗೆ ಆಗೋದು ಇದೆ. ಜರ್ಮನಿಗೆ, ಅದರಲ್ಲೂ ವಿಶೇಷವಾಗಿ ಹಿಟ್ಲರ್ಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಯಹೂದಿಗಳಿಗೆ ಏನ್ ಮಾಡ್ಲಾಗ್ತಿದೆ ಅನ್ನೋದನ್ನ ಗಮನಿಸಿದಂಥ ಸಾವರ್ಕರ್ ಇಲ್ಲಿ ಮುಸ್ಲಿಮ್ರನ್ನ ಹೇಗ್ ನಡೆಸ್ಕೊಳ್ಬೇಕು ಅನ್ನೋದನ್ನ ಗ್ರಹಿಸಿದ್ರು. ಯಹೂದಿಗಳನ್ನ ಹೊರ ಹಾಕ್ಲಾಯ್ತು, ಅವ್ರ ಅಂಗಡಿಗಳನ್ನ ಮತ್ತೆ ಮನೆಗಳನ್ನ ಇಲ್ಲವಾಗಿಸಲಾಯ್ತು, ಅವರನ್ನ ನಾಗರಿಕ ಸೇವೆಯಿಂದ ಕಾನೂನು ಅಭ್ಯಾಸ ಮಾಡೋದ್ರಿಂದ ಹೊರಗಿಡ್ಲಾಯ್ತು. ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಯುರೋಪಿನ ಹೆಚ್ಚಿನ ಭಾಗಗಳಲ್ಲಿ ಪ್ರಚಲಿತದಲ್ಲಿದ್ದಂಥ ಜನಾಂಗೀಯ ಸಿದ್ಧಾಂತವು ನಾಜಿ ಸಿದ್ಧಾಂತ ಆಗಿತ್ತು.
ಜನಿಸಿದ ಮಗುವನ್ನ ಜನನದ ಮೂರು ತಿಂಗಳ ನಂತರ ಮತ್ತೆ ಪರೀಕ್ಷೆ ಮಾಡಲಾಗ್ತಾ ಇತ್ತು. ಯಾವುದೇ ರೀತಿಯಲ್ಲಿ ಒಂದು ದೋಷಪೂರಿತವಾಗಿದ್ರೆ ಸ್ಥಳದಲ್ಲೇ ನಿರ್ದಯವಾಗಿ ಆ ಮಗುವನ್ನ ಕೊಲ್ಲಲಾಗ್ತಾ ಇತ್ತು. ಇದು ನಾಜಿಗಳ ರೀತಿಯಾಗಿತ್ತು. ಸಾವರ್ಕರ್ ಇದನ್ನ ಶ್ಲಾಘಿಸ್ತಾ ಇದ್ದಾಗ ಅದು ಯಾವುದೋ ಒಂದು ಹಿಂದೂ ಗಣರಾಜ್ಯದಲ್ಲಿ ನಡೀತಾ ಇದೆ ಅನ್ನುವಂತೆ ಅವರದನ್ನ ಭಾವಿಸ್ತಾರೆ ಅಂತ ಶೌರಿ ಹೇಳಿದ್ದಾರೆ. ಇನ್ನು ಐದನೇದಾಗಿ, ಪ್ರಜಾಪ್ರಭುತ್ವ ಭಾರತ ಅವ್ರಿಗೆ ಬೇಕಾಗಿರಲಿಲ್ಲ. ಹಿಂದೂ ಮಹಾಸಭಾವನ್ನ ವೈಸ್ರಾಯ್ ಅವರ ಕಾರ್ಯಕಾರಿ ಮಂಡಳಿ ಮತ್ತೆ ಯುದ್ಧ ಮಂಡಳಿಯಲ್ಲಿ ಸೇರಿಸುವಂತೆ ಬ್ರಿಟಿಷ್ ವೈಸ್ರಾಯ್ ಲಾರ್ಡ್ ಲಿನ್ಲಿತ್ಗೋ ಅವರನ್ನ ಸಾವರ್ಕರ್ ಬೇಡ್ಕೊಂಡಿದ್ರು. ಕಾಂಗ್ರೆಸ್ ಸಂಪೂರ್ಣ ಸ್ವಾತಂತ್ರ್ಯವನ್ನ ಒತ್ತಾಯಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಡೊಮಿನೋನಿಯನ್ ಸ್ಥಾನಮಾನವನ್ನ ಸ್ವೀಕರಿಸೋದಕ್ಕೆ ಸಾವರ್ಕರ್ ಸಂತೋಷ ಪಟ್ರು ಅಂತ ಶೌರ್ಯ ಅವ್ರ ಪುಸ್ತಕ ಹೇಳುತ್ತೆ. ಕಾಂಗ್ರೆಸ್ ಸಂಪೂರ್ಣ ಸ್ವಾತಂತ್ರ್ಯವನ್ನ ಬಯಸ್ತಾ ಇರುವಾಗ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಸಾವರ್ಕರ್ ಮತ್ತೆ ಮಹಾಸಭಾ ಡೊಮಿನಿಯನ್ ಸ್ಥಾನಮಾನದಿಂದ ಸಾಕಷ್ಟು ತೃಪ್ತರಾಗಿದ್ರು. ಯಾಕಂತಂದ್ರೆ ಬೇರೆ ಯಾವುದೂ ಪ್ರಾಯೋಗಿಕವಾಗಿಲ್ಲ ಅಂತ ಅವ್ರು ಕಂಡುಕೊಂಡಿದ್ರು. ಭಾರತಕ್ಕೆ ಸೂಕ್ತವಾದಂತಹ ಭವಿಷ್ಯ ಅನ್ನೋದ್ರ ಬಗೆಗಿನ ಅವ್ರ ನಿಲುವು ಕಾಂಗ್ರೆಸ್ಗಿಂತ ಗಮನಾರ್ಹವಾಗಿ ಭಿನ್ನವಾಗಿತ್ತು. ಅವರು ಕಾಂಗ್ರೆಸ್ ಅನ್ನ ವೀರ ಭಿಕ್ಷುಕರು ಅಂತ ಕರೆಯುವಂತ ಭಾಷಣಗಳನ್ನ ಮಾಡಿದ್ರು ಮತ್ತೆ ಲೇಖನಗಳನ್ನ ಬರೆದಿದ್ರು. ಸಾವರ್ಕರ್ ಭಾರತಕ್ಕೆ ಪ್ರಜಾಪ್ರಭುತ್ವ ಸೂಕ್ತ ಅಂತ ನಂಬಿರ್ಲಿಲ್ಲ. ಭಾರತದಲ್ಲಿ ಮತದಾರರು ಅಜ್ಞಾನಿಗಳಾಗಿದ್ದು ಯಾರಿಗ್ ಮತ ಹಾಕಬೇಕು ಅನ್ನೋದು ತಿಳಿಯದವರಾಗಿದ್ದಾರೆ ಮತ್ತು ಚುನಾಯಿತ ಪ್ರತಿನಿಧಿಗಳ ಸಹ ಸ್ವಾರ್ಥಿಗಳಾಗಿದ್ದಾರೆ. ನಾನು ಪ್ರಜಾಪ್ರಭುತ್ವವನ್ನು ಶಿಫಾರಸು ಮಾಡೋದಿಲ್ಲ. ಹಿಂದೂ ರಾಷ್ಟ್ರದ ಹಿತಾಸಕ್ತಿಗಳಿಗೆ ಸರಿ ಹೊಂದುವಂತಹ ಬೇರೆ ಯಾವುದೇ ರೀತಿಯ ಸರ್ಕಾರವನ್ನ ನಾನು ಬೆಂಬಲಿಸ್ತೀನಿ. ಭಾರತವನ್ನು ಬಲಿಷ್ಠ ಮತ್ತೆ ಶಕ್ತಿಶಾಲಿಯನ್ನಾಗಿ ಮಾಡೋವರೆಗೆ ನಾವು ಏಕ ವ್ಯಕ್ತಿ ಸರ್ಕಾರವನ್ನ ಹೊಂದಿದ್ರೆ ನನಗೆ ಅಭ್ಯಂತರ ಇಲ್ಲ ಅಂತ ಸಾವರ್ಕರ್ ಹೇಳಿದ್ರು. ಕೇವಲ ಪ್ರಜಾಪ್ರಭುತ್ವವನ್ನಲ್ಲ, ಅವರು ಸಂವಿಧಾನವನ್ನ ಕೂಡ ತಿರಸ್ಕರಿಸಿದ್ರು. ಅಂದ್ರೆ ಅವರು ಸರ್ವಾಧಿಕಾರದ ಹಾದಿಯಲ್ಲಿದ್ರು. ಇನ್ನು ಆರನೇದಾಗಿ, ವಾಯ್ಸ್ರಾಯ್ ಎದುರಲ್ಲೇನೆ ಒಂದು ಮುಖ, ಹಾಗೆ ಜನರೆದುರೆ ಇನ್ನೊಂದು ಮುಖ. ಒಂದು ಕಡೆಗೆ ಸಾವರ್ಕರ್ ಧಿಕ್ಕಾರದ ಮನಸ್ಥಿತಿಯನ್ನ ತೋರಿಸ್ತಾನೆ, ಬ್ರಿಟಿಷರನ್ನ ಓಲೈಸೋದ್ರಲ್ಲೂ ಕೂಡ ತೊಡಗಿದ್ರು. ಬೇರೆ ರೀತಿಯಲ್ಲಿ ನಾವು ಇದನ್ನ ಹೇಳೋದಾದ್ರೆ ಅವರು ಬೂಟಾಟಿಕೆ ಉಳ್ಳವರಾಗಿದ್ರು. ಒಂದೇ ಹೇಳಿಕೆ ಅಲ್ಲ, ಒಂದೇ ಪತ್ರ ಅಲ್ಲ, ಒಂದೇ ಸಭೆನೂ ಅಲ್ಲ, ಎರಡೂವರೆ ವರ್ಷಗಳ ಪತ್ರ ವ್ಯವಹಾರ ಮತ್ತೆ ಸಭೆಗಳು ಮತ್ತೆ ಮತ್ತೆ ನಡೆಯುತ್ತವೆ. ಮತ್ತೆ ಮತ್ತೆ ಸಾರ್ವಜನಿಕವಾಗಿ ಅವರು ಬೇರೆಯದನ್ನೇ ಹೇಳ್ತಾ ಇದ್ರು. ಭಾರತೀಯ ಸಾರ್ವಜನಿಕರ ಎದುರಲ್ಲೇ ಒಂದು ಮುಖ, ಬ್ರಿಟಿಷ್ ವೈಸ್ರಾಯ್ ಎದುರಲ್ಲಿ ಸಂಪೂರ್ಣವಾಗಿ ವಿಭಿನ್ನವಾದಂಥ ಮುಖ. ಅವರ ಈ ಎರಡು ಮುಖಗಳೇ ಅವ್ರ ಪಾಲಿನ ದೊಡ್ಡ ಸಮಸ್ಯೆ ಕಾರಣ ಆಯಿತು. ಯಾವುದೇ ಒಂದು ವ್ಯಕ್ತಿ ವಿಶ್ವಾಸಾರ್ಹನಲ್ಲ ಅನ್ನೋದಾದ್ರೆ ಅಂಥವ್ರು ಎರಡೂ ಕಡೆ ಸೋತ್ ಹೋಗ್ತಾರೆ. ನಂತರ ಅವರು ಬ್ರಿಟಿಷ್ ಸೈನ್ಯಕ್ಕೆ ಹಿಂದೂ ಸೈನಿಕರನ್ನ ನೇಮಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಮತ್ತೆ ಜನರು ಮತ್ತೆ ಅವ್ರ ಸ್ವಂತ ಅನುಯಾಯಿಗಳು ಅದನ್ನ ತೀವ್ರವಾಗಿ ವಿರೋಧ ಮಾಡ್ತಾರೆ. ನಾನು ಹಿಂದೂಗಳನ್ನ ಬ್ರಿಟಿಷ್ ಸೈನ್ಯಕ್ಕೆ ಸೇರಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೇನೆ, ಇದರಿಂದ ಅವರಿಗೆ ಮಿಲಿಟರಿ ತರಬೇತಿ ಸಿಗುತ್ತೆ ಮತ್ತು ಸರಿಯಾದ ಸಮಯದಲ್ಲಿ ಅವರು ಬ್ರಿಟಿಷರ ಮೇಲೆ ದಾಳಿ ಮಾಡ್ತಾರೆ ಮತ್ತು ಮುಸ್ಲಿಮರ ಸಂಖ್ಯೆಯನ್ನು ಮೀರಿಸ್ತಾರೆ ಅಂತೆಲ್ಲ ಆಗ ಅವ್ರು ಹೇಳಿದ್ರು ಅಂತ ಶೌರಿ ಅವರು ಆ ಸಂದರ್ಶನದಲ್ಲಿ ಹೇಳಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.